ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪೂರ್ವಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ನಾಳೆ ನಡೆಯುವಂತಹ ನಿಮ್ಮ ಒಂದು ಪೂರ್ವಸಿದ್ಧತಾ ಪರೀಕ್ಷೆ, ಜಿಲ್ಲಾ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಅಥವಾ ಸರಣಿ ಪರೀಕ್ಷೆಗೆ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ಬಹಳಷ್ಟು ಯೂಸ್ಫುಲ್ ಆಗುತ್ತೆ ಮಕ್ಕಳ. ಸೊ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ಗಳು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತವೆ ಆ್ಯಂಡ್ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಇರ್ತವೆ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಅವುಗಳ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಫಸ್ಟ್ ಕ್ವಶನ್, ಅಭಿನವ ಕಾಳಿದಾಸ ಎಂದು ಪ್ರಸಿದ್ಧರಾದವರು. ಸೊ ಇಲ್ಲಿ ತಿರುಮಲಾರ್ಯ, ಸಂಚಿ ಹೊನ್ನಮ್ಮ, ಬಸಪ್ಪ ಶಾಸ್ತ್ರಿ, ಟಿ ಚೌಡಯ್ಯ ಅಂತ ಇದೆ. ಸೊ ಅಭಿನವ ಕಾಳಿದಾಸ ಎಂದು ಪ್ರಸಿದ್ಧರಾದವರು ಆಪ್ಷನ್ ಸಿ ನಲ್ಲಿರುವಂತಹ ಬಸಪ್ಪ ಶಾಸ್ತ್ರಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂತಿರುಗಿ ಎಂದು ಕರೆ ನೀಡಿದರು ಏಕೆಂದರೆ? ಸೊ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಮಕ್ಕಳ ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲಗಳಾಗಿರ್ತವೆ. ಹಾಗಾಗಿ option A is the right answer. Next ಮೂರನೇದು ಸಾಲ್ಟ್ ನ ವಿಸ್ತೃತ ರೂಪ. ಸೊ ಸಾಲ್ಟ್ನ ವಿಸ್ತೃತ ರೂಪ ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ ಮಕ್ಕಳ. ಇದರಲ್ಲಿ ಸರಿಯಾಗಿರುವಂತಹದ್ದು ನಿರ್ಣಯಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದ. ಸೊ ಹಾಗಾಗಿ option D is the right answer. Next fourth question, ಕೇಂದ್ರ ಸರ್ಕಾರವು ಸಮಾನ ವೇತನ ಕಾಯ್ದೆಯನ್ನ ಜಾರಿಗೊಳಿಸಿದ ವರ್ಷ ಯಾವುದು ಅಂತ ಕೇಳಿದರೆ ಎಪ್ಪತ್ನಾಲ್ಕು, ಅರವತ್ತಾರು, ಎಪ್ಪತ್ತಾರು, ಎಂಬತ್ನಾಲ್ಕು. ಇದರಲ್ಲಿ ಜಾರಿಗೊಳಿಸಿದಂತಹ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತಾರು. ನೆಕ್ಸ್ಟ್ ಐದನೇ ಪ್ರಶ್ನೆ, ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿಕೆಯನ್ನು ನೀಡಿದವರು? Obviously option A Pampa. Pampa is the right answer. ಅವರು ಆ ಹೇಳಿಕೆಯನ್ನು ಕೊಟ್ಟಂಥದ್ದು. ಆರನೆಯ ಪ್ರಶ್ನೆ, ಭಾರತದ ಅತ್ಯಂತ ಉತ್ತರದ ತುದಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ಇಂದಿರಾ ಕೋಲ್. ಸೊ ಇದು ಭಾರತದ ಅತ್ಯಂತ ಉತ್ತರದ ತುದಿಯಾಗಿರ್ತದೆ. ಏಳನೇ ಪ್ರಶ್ನೆ, ಆರ್ಥಿಕ ಸ್ಥಿರತೆ ಎಂದರೇನು? ಸೊ ಆರ್ಥಿಕ ಸ್ಥಿರತೆ ಅಂತ ಹೇಳಿದ್ರೆ ಅರ್ಥವ್ಯವಸ್ಥೆಯ ಹೆಚ್ಚಿನ ಏರಿಳಿತಗಳಿಲ್ಲದೆ ಪ್ರಗತಿಯುತ್ತ ಸಾಗುವುದು. ಸೊ ಅದನ್ನು ನಾವು ಆರ್ಥಿಕ ಸ್ಥಿರತೆ ಅಂತೀವಿ. ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಸಿ ನಲ್ಲಿ ಆನ್ಸರ್ ಇದೆ, ಅರ್ಥವ್ಯವಸ್ಥೆಯು ಹೆಚ್ಚಿನ ಏರಿತಗಳ ಏರಿಳಿತಗಳಿಲ್ಲದೆ ಪ್ರಗತಿಯತ್ತ ಸಾಗುವುದು ಸರಿಯಾದ ಉತ್ತರ. ಎಂಟನೆಯ ಪ್ರಶ್ನೆ, ಬ್ಯಾಂಕ್ ಚಾಲ್ತಿ ಖಾತೆಗೆ ಸೇವಾ ಶುಲ್ಕವನ್ನ ವಿಧಿಸುತ್ತದೆ ಏಕೆಂದರೆ ಚಾಲ್ತಿ ಖಾತೆಯು ಬ್ಯಾಂಕಿನ ದಿನಂಪ್ರತಿ ಬ್ಯಾಂಕಿನ ಜೊತೆ ದಿನಂಪ್ರತಿ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದು ಚಾಲ್ತಿ ಖಾತೆಯಲ್ಲಿ. ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗಿರ್ತದೆ ಮಕ್ಕಳ. ಸೊ ಇದಿಷ್ಟು ನೀವು ನೋಡ್ಕೊಂಡಿದ್ರಲ್ಲ, ಇದಿಷ್ಟು ಎಮ್ ಸಿ ಕ್ಯೂ ಕರೆಕ್ಟ್ ಆಗಿರೋ ಆನ್ಸರ್ಸ್ಗಳು. ನೆಕ್ಸ್ಟ್ ನಾವು ಸೆಕೆಂಡ್ ಮೇನಿಗೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಕ್ವಶನ್, ನೀಲಿ ನೀರಿನ ನೀತಿ ಎಂದರೇನು? ಸೊ ನೀಲಿ ನೀರಿನ ನೀತಿ ಅಂತ ಹೇಳಿದ್ರೆ ಸಮುದ್ರದ ಮೇಲೆ ಏಕಸಾಮ್ಯವನ್ನ ಸಾಧಿಸಲು ನೌಕಾಪಡೆಯ ಸೈನ್ಯವನ್ನ ಬಲಪಡಿಸುವುದು ನೀಲಿ ನೀರಿನ ನೀತಿ ಎಂದು ಕರೆಯಲಾಗ್ತದೆ. ಸೊ ಇದನ್ನ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಜಾರಿಗೆ ತಂದಿದ್ದು. ಇದು ಅವಶ್ಯಕತೆ ಇಲ್ಲ, ಬಟ್ ನಿಮ್ಗೆ ನೆನಪಿರ್ಲಿ ಅಂತ ಹೇಳಿ ಆನ್ಸರ್ನ ಇಲ್ಲಿ ಕೊಡಲಾಗಿದೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಜನಾಂಗೀಯ ದ್ವೇಷವನ್ನ ಹರಡಲು ಹಿಟ್ಲರನ್ನು ನೇಮಿಸಿದ ಮಂತ್ರಿಯರನ್ನು ಏನೆಂದು ಕರೆಯುತ್ತಿದ್ದರು? ಸೊ ಅವರನ್ನ ಗೂಬೆಲ್ಸ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತ ಎಂಬ ಪದವನ್ನ ಮೊದಲಿಗೆ ಬಳಸಿದವರು ಯಾರು? ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಅದನ್ನ ಬಳಸ್ತಾನೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ನಿರುದ್ಯೋಗ ಎಂದರೇನು? ಕೆಲಸ ಮಾಡುವ ಅರ್ಹತೆ ಆಸಕ್ತಿ ಇದ್ದರೂ ಕೆಲಸ ಸಿಗದ ಸ್ಥಿತಿಯನ್ನ ನಿರುದ್ಯೋಗ ಅಂತ ಹೇಳಿ ಕರೆಯಲಾಗ್ತದೆ. ಹದಿಮೂರನೇ ಪ್ರಶ್ನೆ, ಕೋಸಿ ನದಿಯನ್ನ ಬಿಹಾರದ ಕಣ್ಣೀರಿನ ನದಿ ಎಂದು ಏಕೆ ಕರೆಯುತ್ತಾರೆ? ಯಾಕೆಂತ ಹೇಳಿದ್ರೆ ಕೋಸಿ ನದಿಯು ಪ್ರವಾಹದಿಂದ ಪ್ರಾಣಹಾನಿ ಮತ್ತು ಆಸ್ತಿ ಹಾನಿ ಉಂಟಾಗುತ್ತದೆ, ಆದ್ರಿಂದ ಅದನ್ನ ಕಣ್ಣೀರಿನ ನದಿ ಅಂತ ಹೇಳಿ ಕರೀತಾರೆ. ಹದಿನಾಲ್ಕನೇ ಪ್ರಶ್ನೆ, ಮೂಲ ಕೈಗಾರಿಕೆ ಎಂದು ಯಾವ ಕೈಗಾರಿಕೆಯನ್ನ ಕರೆಯುತ್ತಾರೆ? ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳನ್ನ ಮೂಲ ಕೈಗಾರಿಕೆ ಅಂತ ಹೇಳಿ ಕರೀತಾರೆ. ಹದಿನೈದನೇ ಪ್ರಶ್ನೆ, ಸಮತೋಲನ ಆಯವ್ಯಯ ಎಂದರೆ ಏನು? ಅಂದ್ರೆ ಸರ್ಕಾರದ ಆದಾಯ ಮತ್ತೆ ಖರ್ಚು ಸಮನಾಗಿದ್ರೆ ಅದನ್ನ ಸಮತೋಲನ ಆಯವ್ಯಯ ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಎಂಟ್ರಾಫೆಂಡೆ ಎಂದರೇನು? ಚಟುವಟಿಕೆಗಳನ್ನ ಕೈಗೆತ್ತಿಕೊಳ್ಳುವ ಉದ್ಯಮಿಯನ್ನ ಎಂಟ್ರಾಫೆಂಡೆ ಅಂತ ಹೇಳಿ ಕರೆಯಲಾಗ್ತದೆ. ಸೊ ಇದಿಷ್ಟು ಮಕ್ಕಳ ನಿಮಗೆ ಒಂದು ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕೆ ಕೇಳಿರುವಂತಹ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ. ಹದಿನೇಳನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ವಿಸ್ತರಣೆಗೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಹೇಗೆ ಸಹಾಯಕವಾಗ್ತದೆ? ಸೊ ಪಾಯಿಂಟ್ಸ್ ಅಲ್ಲಿ ಬರೀತಾ ಹೋಗಿ ಮಕ್ಕಳ. ಸಹಾಯಕ ಸೈನ್ಯ ಪದ್ಧತಿಯನ್ನ ಲಾರ್ಡ್ ವೆಲ್ಲಸ್ಲಿ ಜಾರಿಗೆ ತರ್ತಾನೆ. ಅದರ ಪ್ರಕಾರ ದೇಶೀಯ ರಾಜರು ಬ್ರಿಟಿಷರ ಸೈನ್ಯವನ್ನ ತಮ್ಮ ರಾಜ್ಯದಲ್ಲಿ ಇಟ್ಕೊಳ್ಬೇಕು, ಮತ್ತೆ ಸೈನ್ಯದ ಸಂಪೂರ್ಣ ವೆಚ್ಚವನ್ನ ಅವರೇ ರಾಜನೇ ನೋಡ್ಕೋಬೇಕಾಗುತ್ತೆ. ಮತ್ತೆ ಬ್ರಿಟಿಷರ ಅನುಮತಿ ಇಲ್ಲದೆ ರಾಜನು ಸಂಧಾನ ಅಥವಾ ಯಾವುದೇ ಒಪ್ಪಂದವನ್ನ ಮಾಡಿಕೊಳ್ಳುವ ಹಾಗೆ ಇಲ್ಲ. ಅದೇ ರೀತಿ ಹೈದರಾಬಾದ್, ಅವಧ್, ಮೈಸೂರು ಮುಂತಾದ ಸಂಸ್ಥಾನಗಳು ಸಹಾಯಕ ಸೈನ್ಯ ಪದ್ಧತಿಗೆ ಸಹಿಯಾಗ್ತವೆ. ಈ ರೀತಿಯಲ್ಲಿ ಬ್ರಿಟಿಷ್ ಆಡಳಿತದ ವಿಸ್ತರಣೆಗೆ ಸಹಾಯಕ ಸೈನ್ಯ ಪದ್ಧತಿ ಸಹಕಾರಿಯಾಗ್ತದೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಸ್ವಾತಂತ್ರ್ಯದ ನಂತರ ಭಾರತ ಎದುರಿಸಿದ ಸಮಸ್ಯೆಗಳು. ಒಂದು ನಿರಾಶ್ರಿತ ಸಮಸ್ಯೆ, ಸರ್ಕಾರದ ರಚನೆ, ಸಂಸ್ಥಾನಗಳ ವಿಲೀನೀಕರಣ, ಭಾಷಾವಾರು ರಾಜ್ಯಗಳ ರಚನೆ, ಆಹಾರ ಉತ್ಪಾದನೆ ಸಮಸ್ಯೆ, ಕೃಷಿ ಬೆಳವಣಿಗೆ ಸಮಸ್ಯೆ, ಕೈಗಾರಿಕಾ ಬೆಳವಣಿಗೆ ಇತ್ಯಾದಿ. ಇವೆಲ್ಲವನ್ನ ಭಾರತ ಎದುರಿಸ್ತದೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಗಳು ಯಾವುವು? ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟು ನೇಮಕಾತಿ ಎಂದರೇನು, ಅದರ ವಿಧಗಳನ್ನು ತಿಳಿಸ್ಲಿಕ್ಕೆ ಹೇಳಿದ್ದಾರೆ ಮಕ್ಕಳ. ಸೊ ಫಸ್ಟ್ ನಾವು ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಗಳನ್ನು ನೋಡೋಣ. ಸೊ ಅದು ಸಾರ್ವಜನಿಕ ಆಡಳಿತವು ಸರ್ಕಾರದ ಆಧಾರ ಸ್ತಂಭವಾಗಿದೆ. ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡಲು ಸೇವೆಯನ್ನು ಸಲ್ಲಿಸ್ತದೆ. ಕಾನೂನು ಮತ್ತು ನೀತಿಗಳನ್ನು ಅನುಷ್ಠಾನಗೊಳಿಸಲು ಸಹಾಯ ಮಾಡ್ತದೆ. ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೆ ಸಹಾಯ ಮಾಡ್ತದೆ. ಸಾರ್ವಜನಿಕ ಭದ್ರತೆ ಕಾಪಾಡ್ತದೆ. ಸುಖಿ ರಾಜ್ಯ ನಿರ್ಮಿಸಲು ಸಹಾಯ ಮಾಡ್ತದೆ. ಸೊ ಈ ಪ್ರಶ್ನೆಗೆ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ, ನೇಮಕಾತಿ ಎಂದರೇನು ಮತ್ತು ಅದರ ವಿಧಗಳು. ನೇಮಕಾತಿ ಅಂತ ಹೇಳಿದ್ರೆ ಸೂಕ್ತ ಹುದ್ದೆಗೆ ಸೂಕ್ತ ವ್ಯಕ್ತಿಗಳನ್ನ ಆಯ್ಕೆ ಮಾಡುವ ಪ್ರಕ್ರಿಯೆಗೆ ನೇಮಕಾತಿ ಅಂತಾರೆ. ಇದರಲ್ಲಿ ಪ್ರತ್ಯಕ್ಷ ನೇಮಕಾತಿ ಮತ್ತೆ ಪರೋಕ್ಷ ನೇಮಕಾತಿ ಎಂಬ ಎರಡು ವಿಧಗಳು ಇದ್ದಾವೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಋಣಾತ್ಮಕ ಪೂರ್ವಗ್ರಹದ ಪರಿಣಾಮಗಳು ಯಾವ್ಯಾವು? ಏನಪ್ಪಾ ಅಂದ್ರೆ ಪಕ್ಷಪಾತ, ಸೃಜನಪಾತ, ಸ್ವಾರ್ಥ, ಸಹ ಅಸಹನೆ, ದ್ವೇಷ, ಸಾಮಾಜಿಕ ಅಂತರ, ಸಾಮಾಜಿಕ ಸಂಘರ್ಷ ಮತ್ತೆ ತಿರಸ್ಕಾರ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟು ಸಾಮಾಜಿಕ ಸಾಮೂಹಿಕ ವರ್ತನೆಯ ಮಾದರಿಗಳು ಯಾವ್ಯಾವು ಅಂತ ಕೇಳಿದರೆ ಜನಮಂದೆ, ದೊಂಬಿ, ನೆಕ್ಸ್ಟು ಪೊಳ್ಳು ಸುದ್ದಿಗಳ ಪ್ರಚಾರ, ಸಾರ್ವಜನಿಕ ಅಭಿಪ್ರಾಯ, ಕ್ರಾಂತಿ ಮತ್ತು ಚಳವಳಿಗಳು. ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ವಾಯುಗುಣದ ಋತುಗಳನ್ನು ಹೆಸರಿಸಿ. ಬೇಸಿಗೆ ಕಾಲ, ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ, ನೈಋತ್ಯ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ, ಚಳಿಗಾಲ. ಸೊ ಒಟ್ಟಾರೆ ನಾಲ್ಕು. ಅರಣ್ಯ ನಾಶಕ್ಕೆ ಕಾರಣಗಳು ಯಾವ್ಯಾವು? ಅರಣ್ಯ ನಾಶಕ್ಕೆ ಏನೆಲ್ಲ ಕಾರಣಗಳು ಅಂತ ಹೇಳಿದ್ರೆ, ಒಂದು ಕೃಷಿ ಕ್ಷೇತ್ರದ ವಿಸ್ತರಣೆ, ಹೈನುಗಾರಿಕೆ, ರಸ್ತೆ ನಿರ್ಮಾಣಕ್ಕೆ ಮರಗಳನ್ನು ಕಡಿಯುವುದು, ರೈಲ್ವೆ ನಿರ್ಮಾಣವನ್ನು ಮಾಡುವುದು, ನೀರಾವರಿ ಯೋಜನೆಗಳ ನಿರ್ಮಾಣ, ಕಾಡ್ಗಿಚ್ಚು, ಮರಗಳಿಗೆ ರೋಗಗಳು ತಗುಲುವುದು, ಗಣಿಗಳಿಗೆ ಗಣಿಗಾರಿಕೆ ಕಾರಣಗಳಿಂದಾಗಿ ಅರಣ್ಯ ನಾಶವಾಗ್ತಾ ಇದೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಎರಡನೇ ಹಸಿರು ಕ್ರಾಂತಿಯು ಪ್ರಸ್ತುತ ಸನ್ನಿವೇಶಕ್ಕೆ ಅನಿವಾರ್ಯವಾಗಿದೆಯೇ? ಸಮರ್ಥಿಸಿ. ಸೊ ಇದಕ್ಕೆ ಸಂಪೂರ್ಣವಾದ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ, ಇದು ಜೈವಿಕ ಗೊಬ್ಬರಗಳ ಅನಿವಾರ್ಯವೇ ಆಗಿದೆ. ಯಾಕೆಂತ ಹೇಳಿದ್ರೆ ಜೈವಿಕ ಗೊಬ್ಬರಗಳ ಬಳಕೆ ಹೆಚ್ಚಾಗಿದೆ, ಸಾವಯವ ಕೃಷಿ ವಿಧಾನ ಅಳವಡಿಕೆ, ಜೈವಿಕ ಕ್ರಿಮಿಕೀಟ ನಾಶಕಗಳನ್ನು ಮಾಡಲಾಗ್ತಾ ಇದೆ, ಶೂ ಶೂನ್ಯ ಬಂಡವಾಳ ಅಳವಡಿಕೆಯನ್ನು ಮಾಡೋದ್ರಿಂದ ಮತ್ತು ರೈತರಿಗೆ ಸೌಲಭ್ಯಗಳು ದೊರಕ್ತಾ ಇರೋದ್ರಿಂದ, ಸೊ ಇವೆಲ್ಲದರಿಂದ ಎರಡನೇ ಹಸಿರು ಕ್ರಾಂತಿ ಪ್ರಸ್ತುತ ಸನ್ನಿವೇಶಕ್ಕೆ ಅನಿವಾರ್ಯವಾಗಿದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶಗಳು ಯಾವ್ಯಾವು? ಸೊ ಸುರಕ್ಷತೆ ಮತ್ತು ಗುಣಮಟ್ಟಕ್ಕೆ ಆದ್ಯತೆಯನ್ನು ನೀಡುವುದು, ಅಪಾಯಕಾರಿ ವಸ್ತುಗಳ ಮಾರಾಟವನ್ನು ತಪ್ಪಿಸುವುದು, ಆಯವ್ಯಯ ಅವ್ಯವಹಾರಗಳನ್ನು ತಪ್ಪಿಸುವುದು, ಅಳತೆ ತೂಕ ಗುಣಮಟ್ಟಗಳ ಬಗ್ಗೆ ನಿಗಾ ವಹಿಸುವುದು, ತೊಂದರೆಗೆ ಒಳಗಾದವರಿಗೆ ಸೂಕ್ತ ಪರಿಹಾರ ಒದಗಿಸುವುದು, ಗ್ರಾಹಕ ಜಾಗೃತಿ ಮೂಡಿಸುವುದು. ಸೊ ಇದಿಷ್ಟು ಮಕ್ಕಳ ನಿಮಗೆ ಎರಡು ವಾಕ್ ಮಾರ್ಕ್ಸಿಗೆ ಬರುವಂಥದ್ದು. ನೆಕ್ಸ್ಟ್ ಮೂರು ಅಂಕದ ಪ್ರಶ್ನೆಗಳಿರ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಇಪ್ಪತ್ತೈದನೇ ಪ್ರಶ್ನೆ, ಪ್ಲಾಸಿ ಕದನದ ಪರಿಣಾಮಗಳನ್ನು ಪಟ್ಟಿ ಮಾಡಿರಿ. ಸೊ ಪ್ಲಾಸಿ ಕದನವು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿರಾಜುದ್ದೀನ್ ದೌಲ್ ಮತ್ತು ಬ್ರಿಟಿಷರ ಮಧ್ಯೆ ನಡೀತದೆ. ಪರಿಣಾಮವಾಗಿ ಈ ರೀತಿ ನಡೀತವೆ. ಏನೆಲ್ಲ ಪರಿಣಾಮಗಳಾಗ್ತವೆ ಅಂತ ಹೇಳಿದ್ರೆ, ಭಾರತೀಯರಲ್ಲಿದ್ದ ಅನೈತಿಕ ಅನೈಕ್ಯತೆ ಮತ್ತೆ ಅಸಂಘಟನೆಯನ್ನ ಪ್ಲಾಸಿ ಕದನ ತೋರಿಸ್ತದೆ. ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನೆ. ಬ್ರಿಟಿಷರು ಬಂಗಾಳದ ಭಾಗದಲ್ಲಿ ಮುಕ್ತ ವ್ಯಾಪಾರದ ಹಕ್ಕನ್ನು ಹೊಂದ್ತಾರೆ. ಹದಿನೇಳು ಲಕ್ಷ ರೂಪಾಯಿಗಳ ಯುದ್ಧ ಪರಿಹಾರವನ್ನ ಕಂಪನಿಗೆ ಮೀರ್ ಜಾಫರ್ ನೀಡ್ತಾನೆ. ನೆಕ್ಸ್ಟ್ ಬಂಗಾಳ ಮತ್ತು ಬಿಹಾರ ಪ್ರಾಂತ್ಯಗಳಲ್ಲಿ ಬ್ರಿಟಿಷರು ನೆಲೆಯೂರಲು ಸಾಧ್ಯವಾಗ್ತದೆ. ಇಪ್ಪತ್ತಾರನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರು ಯುವ ಶಕ್ತಿಗೆ ಹೇಗೆ ಪ್ರೇರಕವಾಗಿದ್ದಾರೆ ವಿವರಿಸಿ. ಸೊ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸ್ತಾರೆ. ತಮ್ಮ ಗುರುಗಳಾದಂತಹ ರಾಮಕೃಷ್ಣ ಪರಮಹಂಸರ ತತ್ವಗಳನ್ನು ಪ್ರಚಾರ ಮಾಡುವುದು ಇದರ ಉದ್ದೇಶವಾಗಿರ್ತದೆ. ಅದರ ಜೊತೆಗೆ ಸರ್ವಧರ್ಮಗಳ ಮಹತ್ವವನ್ನು ಸಾರ್ತಾರೆ. ಜೀವನ ಪ್ರೀತಿಗೆ ಮಹತ್ವವನ್ನು ನೀಡ್ತಾರೆ. ವ್ಯಕ್ತಿ ವ್ಯಕ್ತಿಯ ಇರುವಿಕೆ ಮತ್ತು ಸಾಮರ್ಥ್ಯಕ್ಕೆ ಮಹತ್ವ ನೀಡ್ತಾರೆ. ಪ್ರಾರ್ಥನೆ, ಯೋಗ, ಸಮಾಜ ಸೇವೆ ಮುಖ್ಯ ಎಂದು ಇವರು ಸಾರ್ತಾರೆ. ನಂತರ ಎಲ್ಲ ಧರ್ಮಗಳು ಸತ್ಯ ಅಂತ ಹೇಳ್ತಾರೆ. ಭಾರತದ ಸಂಸ್ಕೃತಿಯನ್ನ ವಿಶ್ವಕ್ಕೆ ಪರಿಚಯಿಸ್ತಾರೆ. ಚಿಕಾಗೋ ಸರ್ವಧರ್ಮದಲ್ಲಿ ಹಿಂದೂ ಸಂಸ್ಕೃತಿಯನ್ನ ವಿಶ್ವಕ್ಕೆ ಪರಿಚಯಿಸ್ತಾರೆ. ಜಾತಿ ಪದ್ಧತಿ, ಬಡತನ, ಶೋಷಣೆಯನ್ನ ಖಂಡಿಸ್ತಾರೆ. ಪಾಶ್ಚಾತ್ಯರ ಅಂಧಾನುಕರಣೆಯನ್ನು ಬಿಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾರೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ರಾಜಕೀಯ ಅಂಶಗಳು ಮತ್ತು ಆರ್ಥಿಕ ಅಂಶಗಳು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಹೇಗೆ ಕಾರಣವಾಗ್ತವೆ ವಿವರಿಸಿ. ಫಸ್ಟ್ ರಾಜಕೀಯ ಕಾರಣಗಳನ್ನ ಬರಿಬೇಕು. ಸೊ ಇವರು ಬ್ರಿಟಿಷರು ಜಾರಿಗೆ ತಂದಿದ್ದಂತಹ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಿಂದ ದೇಶೀಯ ಸಂಸ್ಥಾನ ವಶವಾಗ್ತವೆ. ಸತಾರ, ಝಾನ್ಸಿ, ಉದಯಪುರ, ಜೈಪುರ ಮುಂತಾದವುಗಳು ಬ್ರಿಟಿಷರ ವಶವಾಗ್ತವೆ. ತಂಜಾವೂರು ಮತ್ತು ಅವಧ್ ನವಾಬರ ಸ್ಥಾನ ರದ್ದಾಗ್ತದೆ. ಮೊಘಲ್ ಚಕ್ರವರ್ತಿ ಮತ್ತು ಔದ್ ನವಾಬರು ತಮ್ಮ ಕಂಪನಿಗಳನ್ನು ಕಳೆದುಕೊಳ್ತಾರೆ. ಸೈನಿಕರು ನಿರುದ್ಯೋಗಿಗಳಾಗ್ತವೆ. ಇವಿಷ್ಟು ರಾಜಕೀಯ ಕಾರಣಗಳಾದರೆ ಆರ್ಥಿಕ ಕಾರಣಗಳು ಯಾವಪ್ಪ ಅಂತ ಹೇಳಿದ್ರೆ, ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ಉಂಟಾಗ್ತದೆ. ಭಾರತದ ದೇಶೀಯ ಕೈಗಾರಿಕೆಗಳು ಕ್ಷೀಣಿಸ್ತವೆ. ಕರಕುಶಲಕಾರರು ನಿರುದ್ಯೋಗಿಗಳಾಗ್ತಾರೆ. ನೇಕಾರರು ನಿರುದ್ಯೋಗಿಗಳಾಗ್ತಾರೆ. ಗೃಹ ಮತ್ತು ಸಣ್ಣ ಕೈಗಾರಿಕೆಗಳು ನಾಶವಾಗ್ತವೆ. ರೈತರು ಮತ್ತು ಕೃಷಿಕರು ಶೋಷಣೆಗೆ ಒಳಗಾಗ್ತಾರೆ. ಸೊ ಆ ಒಂದು ಪ್ರಶ್ನೆಗೇನೆ ಆಪ್ಷನ್ ಕೊಟ್ಟು ಎರಡನೇ ಮಹಾಯುದ್ಧದ ಪರಿಣಾಮಗಳು ಯಾವ್ಯಾವ ಅಂತ ಕೇಳಿದ್ದಾರೆ ಮಕ್ಕಳ. ಇನ್ನೊಂದು ಅದು ಏನಪ್ಪ ಕಾರಣಗಳು ಅಂತ ಹೇಳಿದ್ರೆ, ಮಿತ್ರ ಬಣಕ್ಕೆ ಜಯವಾಗ್ತದೆ, ಅಪಾರ ಸಾವು ನೋವು ಉಂಟಾಗ್ತದೆ, ವಿಶ್ವಸಂಸ್ಥೆ ರಚನೆ ಆಗ್ತದೆ, ಅಮೇರಿಕ, ರಷ್ಯಾ, ಚೀನಾ, ಫ್ರಾನ್ಸ್, ಇಂಗ್ಲೆಂಡ್ಗಳು ಭದ್ರತಾ ಮಂಡಳಿಯಲ್ಲಿ ಕಾಯಂ ಸದಸ್ಯರಾಗ್ತಾರೆ. ಮುಂದೆ ಇದು ಶೀತಲ ಸಮರಕ್ಕೆ ಕಾರಣವಾಗ್ತದೆ ಮತ್ತೆ ಅಣ್ವಸ್ತ್ರ ಪೈಪೋಟಿಗೆ ಕಾರಣವಾಗ್ತದೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸ್ಥಾಪನೆಯ ಗುರಿ ಉದ್ದೇಶಗಳು ಯಾವ್ಯಾವು? ಸೊ ಇದು ಅಂತಾರಾಷ್ಟ್ರೀಯ ಶಾಂತಿಯನ್ನು ಮತ್ತು ಭದ್ರತೆಯನ್ನು ಕಾಪಾಡುವುದು, ರಾಷ್ಟ್ರಗಳ ಮಧ್ಯೆ ಮೈತ್ರಿಯನ್ನು ಸಾಧಿಸುವುದು, ಮೂಲಭೂತ ಹಕ್ಕುಗಳನ್ನು ರಕ್ಷಣೆ ಮಾಡುವುದು, ಅಂತಾರಾಷ್ಟ್ರೀಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದು, ಅಂತಾರಾಷ್ಟ್ರೀಯ ನ್ಯಾಯ ಮತ್ತು ಒಪ್ಪಂದಗಳಿಗೆ ಮನ್ನಣೆ ಒದಗಿಸುವುದು, ಅಂತಾರಾಷ್ಟ್ರೀಯ ಸೌಹಾರ್ದತೆಯ ಕೇಂದ್ರವಾಗಿ ಕಾರ್ಯವನ್ನು ನಿರ್ವಹಿಸುವುದು. ಇದಿಷ್ಟು ವಿಶ್ವಸಂಸ್ಥೆಯ ಸ್ಥಾಪನೆಯ ಮುಖ್ಯ ಉದ್ದೇಶಗಳಾಗಿರ್ತದೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಬಾಲ್ಯ ವಿವಾಹ ನಿಯಂತ್ರಣಕ್ಕಾಗಿ ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವ್ಯಾವು? ಸೊ ಬಾಲ್ಯ ವಿವಾಹ ನಿಯಂತ್ರಣಕ್ಕಾಗಿ ನಲವತ್ತೇಳರ ವಿಧಿ ಹಂತದ ಅಧಿಕಾರಿಗಳಿಗೆ ದೂರು ನೀಡುವುದು, ಮಕ್ಕಳ ಸಹಾಯವಾಣಿ ಸಂಖ್ಯೆ ಸಾವಿರದ ತೊಂಬತ್ತೆಂಟಕ್ಕೆ ಕರೆ ಮಾಡುವುದು, ಹತ್ತಿರದ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರಿಗೆ ದೂರು ನೀಡಬಹುದು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಕಾರ್ಯದರ್ಶಿಗಳಿಗೆ ದೂರು ನೀಡುವುದು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡುವುದು, ಹೆಣ್ಣು ಮಕ್ಕಳ ಶಾಲಾ ಹಾಜರಾತಿಗೆ ಕ್ರಮ ವಹಿಸುವುದು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಜಾರಿಗೆ ತರಲಾಗ್ತದೆ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಮಣ್ಣಿನ ಸವಕಳಿಯು ಭಾರತದ ಒಂದು ಗಂಭೀರ ಸಮಸ್ಯೆಯಾಗಿದೆ, ಸಮರ್ಥಿಸಿ. ಹೌದು, ಸಮಸ್ಯೆಯಾಗಿದೆ. ಯಾಕೆಂತ ಹೇಳಿದ್ರೆ ಮಣ್ಣಿನ ಸವೆತದಿಂದಾಗಿ ನದಿಗಳು ಹೂಳು ತುಂಬ್ತಾ ಇದ್ದಾವೆ, ಪ್ರವಾಹಗಳಿಗೆ ಕಾರಣವಾಗ್ತಾ ಇದೆ, ನದಿಗಳು ತಮ್ಮ ಪಾತ್ರವನ್ನು ಬದಲಾಯಿಸ್ಕೊಳ್ತಾ ಇದ್ದಾವೆ, ಜಲಾಶಯದಲ್ಲಿ ನೀರಿನ ಸಂಗ್ರಹ ಸಾಮರ್ಥ್ಯ ಕಡಿಮೆ ಆಗ್ತಾ ಇದೆ, ನೀರು ಇಂಗುವಿಕೆಯ ಪ್ರಮಾಣ ಸಹ ಕಡಿಮೆ ಆಗ್ತಾ ಇದೆ, ಸ್ವಾಭಾವಿಕ ಚಿಲುಮೆಗಳು ಬತ್ತಿ ಹೋಗ್ತಾ ಇದ್ದಾವೆ, ಕೃಷಿ ಉತ್ಪಾದನೆ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಸೊ ಇದಿಷ್ಟು ಮಣ್ಣಿನ ಸವಕಳಿ ಆಗ್ತಿರೋದ್ರಿಂದ ಉಂಟಾಗುವ ಸಮಸ್ಯೆಗಳಾಗಿವೆ. ಮೂವತ್ತೊಂದನೇ ಪ್ರಶ್ನೆ, ಚಂಡಮಾರುತದ ಪರಿಣಾಮಗಳನ್ನು ಪಟ್ಟಿ ಮಾಡಿ. ಸೊ ಇದು ಪ್ರಾಣಹಾನಿ, ಆಸ್ತಿ ಹಾನಿಗಳನ್ನು ಉಂಟು ಮಾಡ್ತದೆ, ಬೆಳೆ ಹಾನಿ ಉಂಟು ಮಾಡ್ತದೆ, ಸಾರಿಗೆ ಸಂಪರ್ಕ, ವಿದ್ಯುತ್ ವ್ಯವಸ್ಥೆಗಳು ಅಸ್ತವ್ಯಸ್ತಗೊಳ್ಳುತ್ತವೆ, ರೋಗಗಳು ಹರಡ್ತವೆ, ಮಣ್ಣಿನ ಸವಕಳಿ ಉಂಟಾಗ್ತದೆ, ಅರಣ್ಯ ನಾಶ ಆಗ್ತದೆ, ಅಧಿಕ ನದಿಗಳ ದಿಕ್ಕು ಬದಲಾವಣೆ ಆಗ್ತದೆ. ಸೊ ಇದೆಲ್ಲ ಚಂಡಮಾರುತದಿಂದ ಆಗುವ ಪರಿಣಾಮಗಳಾಗಿರ್ತವೆ. ಸೊ ಇದಕ್ಕೆ ಆಪ್ಷನ್ ಕೊಟ್ಟು ಜಿ ಪಿ ಎಸ್ ವ್ಯವಸ್ಥೆ ಅಥವಾ ಜಿ ಐ ಎಸ್ ವ್ಯವಸ್ಥೆಗಿಂತ ಹೇಗೆ ಭಿನ್ನವಾಗಿದೆ? ಜಿ ಪಿ ಎಸ್ ವ್ಯವಸ್ಥೆ ಅಂದರೆ ಇದು ಕಂಪ್ಯೂಟರ್ ಆಧಾರಿತ ವ್ಯವಸ್ಥೆ ಆಗಿರ್ತದೆ. ಭೂಮಿಯ ಮೇಲಿನ ಅಂಕಿ ಅಂಶಗಳನ್ನು ಸಂಸ್ಕರಿಸುವ ಮತ್ತು ವಿಶ್ಲೇಷಿಸುವ ಸಂಸ್ ವ್ಯವಸ್ಥೆಯಾಗಿದೆ. ಕೆನಡಾ ದೇಶ ಇದನ್ನು ಮೊದಲು ತಿಳಿಸ್ತದೆ. ಜಿ ಐ ಎಸ್ ಅಂತ ಹೇಳಿದ್ರೆ ಇದು ಭೂಮಿಯ ಮೇಲಿನ ಯಾವುದೋ ಒಂದು ವಸ್ತು ಅಥವಾ ವ್ಯಕ್ತಿಯ ಸ್ಥಾನವನ್ನು ನಿಖರವಾಗಿ ತಿಳಿಸಬಹುದಾಗಿದೆ ಮತ್ತು ಅಕ್ಷಾಂಶ ರೇಖಾಂಶಗಳ ಮೂಲಕ ನಿಖರವಾಗಿ ತಿಳಿಸುವ ವ್ಯವಸ್ಥೆಯಾಗಿದೆ. ಸೈನಿಕರು, ನಾವಿಕರು, ಮೀನುಗಾರರು, ಚಾರಣಿಗರಿಗೆ ಮತ್ತು ಗೂಗಲ್ ಮ್ಯಾಪ್ ಬಳಸುವವರಿಗೆ ಇದು ನೆರವಾಗ್ತದೆ. ಮೂವತ್ತೆರಡನೇ ಪ್ರಶ್ನೆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಮಹಿಳೆಯರ ಪಾತ್ರ ಮಹತ್ವಪೂರ್ಣವಾಗಿದೆ ಹೇಗೆ? ಮಹಿಳೆಯರು ಹಣವನ್ನು ಉಳಿತಾಯ ಮಾಡ್ತಾರೆ, ಕುಟುಂಬ ಜೀವನಕ್ಕೆ ನೆರವಾಗ್ತಾರೆ, ಸಮಾನ ಹಕ್ಕು ಮತ್ತು ಅವಕಾಶಗಳು, ಹೊಣೆಗಾರಿಕೆಗಳನ್ನು ಪಡೆಯುತ್ತಾರೆ, ಆರ್ಥಿಕವಾಗಿ ಸಬಲರಾಗ್ತಾರೆ, ಸಾಮಾಜಿಕವಾಗಿ ಸಬಲರಾಗ್ತಾರೆ, ಮಹಿಳೆಯರಲ್ಲಿ ಶಿಕ್ಷಣ ಮತ್ತು ಜಾಗೃತಿ ಉಂಟಾಗ್ತದೆ, ಅಭಿವೃದ್ಧಿ ಯೋಜನೆಗಳಲ್ಲಿ ಮಹಿಳೆಯರು ಭಾಗವಹಿಸ್ತಾರೆ, ಸರ್ಕಾರದ ಯೋಜನೆಗಳು ಸದುಪಯೋಗವನ್ನು ಮಾಡಿಕೊಳ್ಳಲು ಸಾಧ್ಯವಾಗ್ತದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಇನ್ನೊಂದು ಕೇಳಿದರೆ ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸಿನ ಮಧ್ಯೆ ಇರುವ ವ್ಯತ್ಯಾಸ. ಫಸ್ಟ್ ವೈಯಕ್ತಿಕ ಹಣಕಾಸು ಅದ್ರ ಬಗ್ಗೆ ಬರ್ಕೊಳ್ಳೋಣ. ವೈಯಕ್ತಿಕ ಹಣಕಾಸು ಅಂತ ಹೇಳಿದ್ರೆ ವ್ಯಕ್ತಿಯ ಆದಾಯ ಮತ್ತು ಖರ್ಚುಗಳಿಗೆ ಸಂಬಂಧಿಸಿದ ಹಣಕಾಸುಗಳನ್ನ ವೈಯಕ್ತಿಕ ಹಣಕಾಸು ಅಂತ ಹೇಳಿ ಕರೀತಾರೆ. ವೈಯಕ್ತಿಕ ಹಣಕಾಸಿನಲ್ಲಿ ಹಣವನ್ನು ಮೊದಲು ಉಳಿತಾಯ ಮಾಡಿ ನಂತರ ಖರ್ಚು ಮಾಡಲಾಗ್ತದೆ. ಮತ್ತೆ ವೈಯಕ್ತಿಕ ಹಣಕಾಸಿನ ವಿವರಗಳನ್ನು ಗೌಪ್ಯವಾಗಿ ಇಡಲಾಗ್ತದೆ. ಇದು ವೈಯಕ್ತಿಕ ಹಣಕಾಸು. ನೆಕ್ಸ್ಟ್ ಸಾರ್ವಜನಿಕ ಹಣಕಾಸು ಅಂತ ಹೇಳಿ ಬಂದ್ರೆ ಇದು ಸರ್ಕಾರದ ಆದಾಯ ಮತ್ತು ಖರ್ಚುಗಳಿಗೆ ಸಂಬಂಧಿಸಿದ ಹಣವನ್ನು ಸಾರ್ವಜನಿಕ ಹಣಕಾಸು ಅಂತ ಹೇಳಿ ಕರೆಯೋದು. ಸಾರ್ವಜನಿಕ ಹಣಕಾಸಿನಲ್ಲಿ ಸರ್ಕಾರ ಮೊದಲು ಖರ್ಚು ಮಾಡಿ ನಂತರ ಹಣವನ್ನು ಹೊಂದಿಸ್ತದೆ. ನೆಕ್ಸ್ಟ್ ಮೂರನೇದು ಸಾರ್ವಜನಿಕ ಹಣಕಾಸಿನ ವಿವರಗಳನ್ನು ಶಾಸನಗಳ ಸಭೆಗಳಲ್ಲಿ ಸರ್ಕಾರ ಚರ್ಚೆ ಮಾಡಲಾಗ್ತದೆ. ಆದಷ್ಟು ವೈಯಕ್ತಿಕ ಮತ್ತು ಸರ್ಕಾರದ ಹಣಕ್ಕಿರುವಂತಹ ಡಿಫ್ರೆನ್ಸಸ್. ನೆಕ್ಸ್ಟ್ ಬ್ಯಾಂಕಿನ ಕಾರ್ಯಗಳು ಯಾವುವು? ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ಠೇವಣಿಗಳನ್ನು ಅಂಗೀಕರಿಸ್ತವೆ, ಸಾಲ ಕೊಡುವುದು, ಹಣವನ್ನು ವರ್ಗಾಯಿಸುವುದು, ಸರ್ಕಾರದ ಹಣ ಹಣಕಾಸಿನ ನಿರ್ವಹಣೆ ಮಾಡುವುದು, ಬೆಲೆ ಬಾಳುವ ವಸ್ತುಗಳಿಗೆ ಭದ್ರತೆ ನೀಡುವುದು, ಭದ್ರತಾ ಕಪಾಟುಗಳನ್ನು ನೀಡುವುದು, ಮನೆ ಸಾಲ, ವ್ಯಾಪಾರ ಸಾಲಗಳನ್ನು ನೀಡುವುದು, ಖರ್ಚು ಕಾರ್ಡು ಮತ್ತು ಜಮಾ ಕಾರ್ಡುಗಳನ್ನು ನೀಡುವುದು. ಸೊ ಇದಿಷ್ಟು ಬ್ಯಾಂಕ್ನ ಕಾರ್ಯಗಳಾಗಿರ್ತವೆ. ಅದೇ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ಉದ್ಯಮಿಯ ಲಕ್ಷಣಗಳು ಯಾವುವು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದಿಷ್ಟು ಉದ್ಯಮಿಯ ಲಕ್ಷಣಗಳು: ಸೃಜನತೆ, ಕ್ರಿಯಾತ್ಮಕತೆ, ಗುಂಪು ಕಟ್ಟುವುದು, ನಾಯಕತ್ವ, ನಿರ್ಧಾರ ಕೈಗೆತ್ತಿಕೊಳ್ಳುವುದು, ನಷ್ಟಭರಿತಕ್ಕೆ ಸಿದ್ಧತೆ, ನೆಕ್ಸ್ಟ್ ಹೊಸ ಪದ್ಧತಿಯನ್ನು ಜಾರಿಗೆ ತರುವುದು, ಸಮಸ್ಯೆ ಪರಿಹಾರ, ಪ್ರಚೋದನೆಗೆ ಸಹಾಯ, ಗುರಿ ಮುಟ್ಟುವಿಕೆ, ಇವೆಲ್ಲ ಉದ್ಯಮಿಯ ಲಕ್ಷಣಗಳಾಗಿರ್ತವೆ. ಇದಿಷ್ಟು ಮೂರು ಅಂಕದ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆಗಳು, ಏಳೆಂಟು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಫಸ್ಟ್ ಕ್ವಶನ್ ಮೂವತ್ನಾಲ್ಕನೇದು, ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ದೋಂಡಿಯ ವಾಗನು ವಹಿಸಿದ ಪಾತ್ರವನ್ನ ವಿವರಿಸಿ. ಸೊ ದೋಂಡಿಯ ವಾಗನು ತನ್ನ ಶೌರ್ಯ ಪರಾಕ್ರಮಗಳಿಂದ ಪ್ರಸಿದ್ಧನಾಗಿರ್ತಾನೆ. ತನ್ನದೇ ಆದ ಸೈನ್ಯವನ್ನು ಕಟ್ಟಿರ್ತಾನೆ. ಶಿವಮೊಗ್ಗ, ಬಿದನೂರು ಕೋಟೆಗಳನ್ನು ವಶಪಡಿಸ್ಕೊಳ್ತಾನೆ. ಬ್ರಿಟಿಷರು ಇವನ ಮೇಲೆ ದಾಳಿಯನ್ನ ಮಾಡ್ತಾರೆ. ಗುತ್ತಿಗೆಯ ಕಡೆ ವಾಗನು ಪಲಾಯನವನ್ನ ಮಾಡ್ತಾನೆ ಗುತ್ತಿಯ ಕಡೆ. ಆಗ ನಿಜಾಮನು ಇವನನ್ನು ಓಡಿಸ್ತಾನೆ. ಮರಾಠರು ವಾಗ್ನಿಂದ ಶಸ್ತ್ರಾಸ್ತ್ರ, ಒಂಟೆ ಮತ್ತು ಆನೆಗಳನ್ನು ವಶಪಡಿಸ್ಕೊಳ್ತಾರೆ. ತುಂಗಭದ್ರಾ ಪ್ರದೇಶದಲ್ಲಿ ವಾಗನನ್ನು ಬ್ರಿಟಿಷರು ಸೋಲಿಸ್ತಾರೆ. ಕೊನಗಲ್ ಎಂಬಲ್ಲಿ ಹತ್ಯೆಯನ್ನು ಗೈತಾರೆ. ನೆಕ್ಸ್ಟ್ ಅದಕ್ಕೆ ಆಪ್ಷನ್ ಕೊಟ್ಟು ನಾಗರಿಕ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬ್ರಿಟಿಷರು ಜಾರಿಗೆ ತಂದ ಸುಧಾರಣೆಗಳು ಯಾವುವು? ಸೊ ನಾಗರಿಕ ವ್ಯವಸ್ಥೆಯಲ್ಲಿ ಸುಧಾರಣೆಗಳು ಯಾವಪ್ಪ ಅಂದರೆ ಕಾರ್ನ್ವಾಲಿಸನು ನಾಗರಿಕ ಸೇವಾ ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. ಸೊ ನಾಗರಿಕ ಸೇವೆಗೆ ಸೇರ ಬಯಸುವವರಿಗೆ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪಿಸ್ತಾನೆ. ನೇಮಕಾತಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಆರಂಭಿಸ್ತಾರೆ. ಏಕರೂಪದ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಇದಿಷ್ಟು ನಾಗರಿಕ ವ್ಯವಸ್ಥೆ ಸುಧಾರಣೆಗಳಾದ್ರೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ತಂದ ಸುಧಾರಣೆಗಳೇನಪ್ಪಾ ಅಂದ್ರೆ, ವಾರನ್ ಹೇಸ್ಟಿಂಗನು ಎರಡೂ ರೀತಿಯ ನ್ಯಾಯಾಲಯಗಳನ್ನು ಆರಂಭಿಸ್ತಾನೆ. ಒಂದು ದಿವಾನಿ ಅದಾಲತ್, ಇನ್ನೊಂದು ನಿಜಾಮ್ ಅದಾಲತ್ಗಳನ್ನು ಸ್ಥಾಪಿಸ್ತಾನೆ. ಎಸ್ ಪಿ ಎಂಬ ಹೊಸ ಹುದ್ದೆಯನ್ನ ಜಾರಿಗೆ ತರ್ತಾನೆ. ಹಿಂದೂಗಳಿಗೆ ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ, ಮುಸ್ಲಿಮರಿಗೆ ಪರಿಯತ್ ಕಾನೂನುಗಳ ಪ್ರಕಾರ ನ್ಯಾಯದಾನ ಮಾಡುವ ಪದ್ಧತಿಯನ್ನ ಜಾರಿಗೊಳಿಸಲಾಗ್ತದೆ. ಮೂವತ್ತೈದನೇ ಪ್ರಶ್ನೆ, ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರವನ್ನ ವಿವರಿಸಿ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳ. ಸೊ ದಾದಾಬಾಯಿ ನವರೋಜಿ, ಎಂ ಜಿ ರಾನಡೆ, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲಕೃಷ್ಣ ಗೋಖಲೆ ಇವರು ಮಂದಗಾಮಿಯ ಪ್ರಮುಖ ನಾಯಕರಾಗಿರ್ತಾರೆ. ಸೊ ಇವರು ಮನವಿ ಪತ್ರಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವುದು, ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಕೈಗಾರಿಕೆಗಳನ್ನು ಅಭಿವೃದ್ಧಿ ಮಾಡುವುದು, ಉತ್ತಮ ಶಿಕ್ಷಣ ನೀಡುವುದು, ಬಡತನದ ಬಗ್ಗೆ ಅಧ್ಯಯನವನ್ನು ಮಾಡುವುದು, ಹೀಗೆ ಹಲವಾರು ಬೇಡಿಕೆಗಳನ್ನು ಇಡ್ತಾರೆ. ಉಗ್ರವಾದಿಗಳು ಇವರನ್ನು ರಾಜಕೀಯ ಭಿಕ್ಷುಕರು ಅಂತ ಹೇಳಿ ಅವರನ್ನ ಟೀಕಿಸ್ತಾರೆ. ಸೊ ಇದಿಷ್ಟು ಮಂದಗಾಮಿಯ ಪಾತ್ರವಾಗಿರ್ತದೆ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಭ್ರಷ್ಟಾಚಾರದ ಋಣಾತ್ಮಕ ಪರಿಣಾಮಗಳನ್ನ ಯಾವುವು ಅಂತ ಹೇಳಿ ಕೇಳಿದ್ದಾರೆ. ಸೊ ಸ್ವಂತ ಲಾಭಕ್ಕೆ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ಳೋದನ್ನೇ ಭ್ರಷ್ಟಾಚಾರ ಅಂತ ಹೇಳಿ ಕರೆಯೋದು. ಸೊ ಇದು ಕಾನೂನು ಬಾಹಿರವಾಗಿರ್ತದೆ, ಸಮಾಜ ವಿರೋಧಿಯಾಗಿರ್ತದೆ, ಅನೈತಿಕವಾಗಿರ್ತದೆ, ಆಡಳಿತದಲ್ಲಿ ಪಾರದರ್ಶಕಕ್ಕೆ ಧಕ್ಕೆ ಉಂಟು ಮಾಡ್ತದೆ, ವಂಚನೆಗಳಿಗೆ ಎಡೆ ಮಾಡಿಕೊಡ್ತದೆ, ಸಾಮಾಜಿಕ ಮತ್ತು ಆರ್ಥಿಕತೆಗೆ ಧಕ್ಕೆ ಆಗ್ತದೆ, ರಾಜಕೀಯ ವ್ಯವಸ್ಥೆಗಳನ್ನು ಇದು ದುರ್ಬಲಗೊಳಿಸ್ತದೆ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ್ಯಾವು? ಸೊ ಇದಿಷ್ಟು ನೋಡಿ, ಭೂಸ್ವರೂಪ, ವಾಯುಗುಣ, ಮಣ್ಣಿನ ಲಕ್ಷಣಗಳು, ಭೂ ಹಿಡುವಳಿ, ಮಾರುಕಟ್ಟೆ, ನೀರಾವರಿ, ನೆಕ್ಸ್ಟ್ ಭೂ ಒಡೆತನ, ಜನಸಂಖ್ಯೆ, ತಾಂತ್ರಿಕತೆ, ಇವೆಲ್ಲ ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಆ್ಯಂಡ್ ಲಾಸ್ಟ್ ಮೇನ್ ಮಕ್ಕಳ, ಕೊಟ್ಟಿರುವ ಭಾರತ ನಕ್ಷೆಗೆ ಇವುಗಳನ್ನು ಗುರುತಿಸಿ ಅಂತೇಳಿ ಕೊಟ್ಟಿದ್ದಾರೆ. ಕರ್ಕಾಟಕ ಸಂಕ್ರಾಂತಿ ವೃತ್ತ, ಭಾರತದ ಉದ್ದವಾದ ಅಣೆಕಟ್ಟು, ಬಾಂಬೆ ಹೈ, ನೆಕ್ಸ್ಟ್ ಭಾರತದ ಚಹದ ಬಂದರು ಕನ್ಯಾಕುಮಾರಿ, ಮರುಭೂಮಿ ಪ್ರದೇಶ. ಸೊ ಇದಿಷ್ಟನ್ನು ನೀವಿಲ್ಲಿ ಮ್ಯಾಪಿಂಗ್ ಮಾಡಬೇಕಾಗುತ್ತೆ ಮಕ್ಕಳ. ಬಹಳ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದು. ಎಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಯಾಕೆಂದರೆ ಈ ಬಾರಿ ನಕ್ಷೆಯನ್ನು ಅವರೇ ಕೊಟ್ಟಿರ್ತಾರೆ. ಸೊ ನೀವು ಹಾಗಾಗಿ ಗುರುತಿಸೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಈಸಿಯಾಗಿ ಅಂಕಗಳನ್ನು ಗಳಿಸ್ಬೋದು. ಸೊ ಸಂಪೂರ್ಣವಾಗಿ ನಾನು ನಿಮಗೆ ಜೊತೆ ಉತ್ತರವನ್ನು ಡಿಸ್ಕಷನ್ ಮಾಡಿದ್ದೇನೆ. ಸೊ ನೆಕ್ಸ್ಟ್ ಪಾಸಿಂಗ್ ಪ್ಯಾಕೇಜ್ ಮತ್ತು ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.